Welcome to my vlog, Chandana Malnad YouTube channel. Hi friends, welcome to my YouTube. ಏನಾರು ಹಿಂಗೆ ನಮ್ಮ ಮನೆ ಹಿಂದೆ ದಾಟಿದ್ರೇನೆ ಗದ್ದೆಗೆ ಹೋಗ್ತಿದ್ದು. ಇವರು ನನ್ನ ಮಾವನ ಮಕ್ಕಳು ಬಂದ್ರು, ನನ್ನ ಗ್ಯಾಂಗ್ ಸ್ಟಾರ್ಸ್. ಎಲ್ಲ ತಮ್ಮ ಇಲ್ಲ ತಮ್ಮ? ಹಾ, ತಮ್ಮ ಇಲ್ಲದ? ಏ, ಬಾರ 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 ಬೇಗ ಬಾರ. ಕೆಳಗೋಣ ತಡಿ, ಇವನು ಸ್ವಲ್ಪ ತೋರ್ಸೋಣ. ಬಾರ ಬೇಗ. ಸುಜನ ಅಲ್ಲದಂಗ ಅದೇ. ಅವ್ಳು ಬರಲ್ಲ ಮಲ್ಲ.
ನಾವು ಅಕ್ಕ ನಿನ್ ಗಂಡ ಹಾಕಿದ್ವಿ ಅವಾಗ ನೀವು ವಿಡಿಯೋ ಬೇಡ, ನಾವು ನಿಂದು ಮಾಡ್ತೀವಿ.
ರೀಲ್ಸ್ ಮಾಡಕ್ಕೆ ಎಲ್ಲರೂ. ಹಾ, ಚಲೋ ಚಲೋ ಚಲೋ. ಇಲ್ಲ ಬಿಡು, ನಡಿಯಾ ಅಲ್ಲಿ ಬಿಡು ಅಲ್ಲಿ. ನೋಡಿ, ನಮ್ಮ ಗ್ಯಾಂಗ್ನೆಲ್ಲ ಕರ್ಕೊಂಡು ನಾವು ಇವತ್ತು ರೀಲ್ಸ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಇದೆಲ್ಲ ನನ್ನ ಚೋಟ ಮೋಟ ಫ್ರೆಂಡ್ಸ್. ಇನ್ನೊಂದಿಬ್ರು ಮಿಸ್ ಆಗಿದ್ದಾರೆ, ಪ್ರೀತು ಪ್ರಣಿ, ಪ್ರೀತು ಪ್ರಣಿ ಮಿಸ್ಸಿಂಗ್.
ನೀನಿಲ್ಲಿ ಬಂದಿರೆ, ಹೂನಗುವ ತಂದಿರೆ, ನೋಡಲ್ಲಿ ತಾರೆ ನಾಚಿದೆ ಮಿಂಚದೆ ಆ ತಾರೆ.
ಇಲ್ಲಿ ನೋಡಿ ಕೆಸರು. ನನ್ನ ಚೋಟ ಮೋಟ ಗ್ಯಾಂಗ್ಸ್ ಕಟ್ಕೊಂಡು ಇವತ್ತು ಗದ್ದೆಗೆ ರೀಲ್ಸ್ ಮಾಡೋಣ ಅಂತ ಹೋಗ್ತಾ ಇದೀವಿ.
ಬರ್ರ.
This is ನೋಡಿ, ಇವರೇ ನನ್ನ ಚೋಟ ಮೋಟ ಫ್ರೆಂಡ್ಸ್. ಮಳೆಗಾಲ ಬಂತಂದ್ರೆ ನಮಗೆ ಇದೇ ಕೆಲಸ, ಏನೋ ಸಖತ್ತಾಗಿರ್ತದೆ. ಇದು ಸುದೀಪ, ಕಟ್ಟಾಕ್ಲು ಸುದೀಪ, ಕಟ್ಟಾಕ್ಲು ಕಾಲೇಜ್ ಸುದೀಪ ಇವನು. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಜನ ಫ್ರೆಂಡ್ಸ್. ಸಂತಮಣಿ.
ಇವಳು ಆತ್ಮಿಕಾ, ಪಂಚಮಿ, ಇದರ ಗ್ಯಾಂಗ್ನೆಲ್ಲ ಕರ್ಕೊಂಡು ಗದ್ದೆ ಸುತ್ತದೇ ಒಂಥರ ಮಜಾ. ಇವಳು ಭಾಗ್ಯಲಕ್ಷ್ಮಿ, ಇವಳು ಸುವಾನಿ DVS, Atmika, Panchami. ಹಾ.
ಹಲೋ ಫ್ರೆಂಡ್ಸ್, ನೋಡಿ ನೋಡಿ, ಇವಳು ಚಂದನ ಅಂತ ಹೇಳಿ ಹೆಂಗ ಆಗ್ತಾಳೆ ನೋಡ್ತಾಳೆ. ಇವಳು ಆತ್ಮಿಕ ಅಂತ.
ನಾನಾರು ಮಾಡ್ತೀನಿ ತಬ ಚಂದ ಮಾಡಿ. ಹೇ ಜನರೇ.
ಮಲೆನಾಡಿನ ಮಳೆ ಹಾಡಿನ ಪಿಸುಮಾತಿನ ಹೊಸತನ ಸವಿದಿನ ಗಗನದಲ್ಲಿ ಮಳೆಯ ದಿನ ಗುಡುಗಿನ ತನನ ಆ ತನನ ದಿನ ಧರಣಿಯಲ್ಲಿ ಹಸುರಿನ ಜನನ ಮಲೆನಾಡಿನ
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮಲೆನಾಡು ಹುಡುಗಿನ ಬೆಳೆಸಿ.